ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ನಿಮ್ಮ ಜೊತೆ ಒಂದು ಹೊಸ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಯಾಕಂದರೆ ಇನ್ನು ಒಂದಿನ ಇದೆ ಅಷ್ಟೇ, ನಾಳೆನೇ ನ್ಯೂ ಇಯರ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಇವತ್ತೇ ವಿಶ್ ಮಾಡ್ತಾ ಇದ್ದೀನಿ. ಹಾಗೆ ಯಾರಿಗೆಲ್ಲ ಇನ್ನೂ ಈ ವರ್ಷದಲ್ಲಿ ನನಗೆ ಈ ಕೆಲಸ ಮಾಡಿದ್ದು ನನಗೆ ಖುಷಿಯಾಗಿದೆ ಅನಿಸುತ್ತೆ, ಸೊ ಆ ವಿಷಯನ ನೀವು ಕಮೆಂಟಲ್ಲಿ ಶೇರ್ ಮಾಡಿ, ಯಾವುದು ನಿಮಗೆ ಖುಷಿ ಕೊಟ್ಟಿದೆ ಅಂತ ಹೇಳ್ಬಿಟ್ಟು. ಸೊ 2024 ನಿಮಗೆ ಏನೆಲ್ಲ ಕೊಟ್ಟಿದೆ, ಸೊ ಅದನ್ನು ಖುಷಿಯಾಗಿ ಅಕ್ಸೆಪ್ಟ್ ಮಾಡಿ. ನಿಮಗೆ ಏನು ಬೇಡ ಅನ್ನುತ್ತೋ ಅದನ್ನು ಮೈಂಡಿಂದ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾಳೆಯಿಂದ ಹೊಸ ಆ ಒಂದು ಡ್ರೀಮ್ನ ಇಟ್ಕೊಂಡು ನೀವು ಹೊಸ ವರ್ಷಕ್ಕೆ ಕಾಲಿಡಿ ಅಂತ ಹೇಳ್ತೀನಿ ಅಷ್ಟೇ. ಸೊ ನನಗಂತೂ 2024 ತುಂಬಾ ಕೊಟ್ಟಿದೆ, ಹೇಳಬೇಕಂದ್ರೆ ತುಂಬ ತುಂಬಾ ಕೊಟ್ಟಿದೆ. ಆದರೆ ಕೆಲವೊಂದು ಮುಖಗಳನ್ನ ಸಹ ನೋಡಿದ್ದೀನಿ, ಅದು ಮೇಲ್ನೋಟಕ್ಕೆ ಹೆಂಗಿರುತ್ತೆ, ಅವ್ರ ಮೈಂಡಲ್ಲಿ ಏನು ಓಡ್ತಾ ಇರುತ್ತೆ, ಸೊ ಯಾರು ಹೆಂಗೆ ಏನು, ಸೊ ಯಾರ ಹತ್ರ ಹೆಂಗಿರಬೇಕು ಅಂತ ತುಂಬ ಚೆನ್ನಾಗೇ ಕಲಿಸ್ಕೊಟ್ಟಿದೆ ನನಗೆ 2024 ಬಂದುಬಿಟ್ಟು. ಸೊ ಕೆಲವೊಬ್ಬರಿಂದ ದೂರ ಇರಬೇಕು ಅಂದ್ಕೊಂಡಾಗ ಕಂಪ್ಲೀಟಾಗಿ ಅವರಿಂದ ದೂರ ಉಳಿದ್ಬಿಡಿ. ನಾವು ದೂರ ಇರಬೇಕು ಅಂದ್ಕೊಂಡು ಅವ್ರ ಜೊತೆ ನಗೋ ಮುಖವಾಡ ಹಾಕ್ಕೊಂಡು ಮಾತ್ರ ಇರೋಕ್ಕೆ ಹೋಗ್ಬೇಡಿ. ಅದಕ್ಕಿಂತ ಕೆಟ್ಟ ಕೆಲಸ ಇನ್ನೊಂದು ಇಲ್ಲ ಅಂತ ನನ್ನ ಪ್ರಕಾರ. ಸೊ ಬನ್ನಿ, ಇವತ್ತಿನ ವಿಡಿಯೋನ ಹೀಗೆ ಸ್ಟಾರ್ಟ್ ಮಾಡೋಣ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಎಲ್ರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್. ಎಲ್ಲರೂ ಏನೇನೆಲ್ಲ ಅಂದ್ಕೊಂಡಿದ್ದೀರಿ ಈ ವರ್ಷ, ಏನೇನು ಮಾಡೋಕ್ಕಾಗಿಲ್ಲ, ಎಲ್ಲರೂ ಕೂಡ ನೆಕ್ಸ್ಟ್ ಇಯರಲ್ಲಿ ಅದನ್ನು ಫುಲ್ಫಿಲ್ ಮಾಡಿಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿಯಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್, ಯಾಕಂದರೆ ಬೆಳಿಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಿನ್ನೆ ಒಂದಷ್ಟು ಡಿಸೈನ್ಗಳಿತ್ತು, ಒಂದಷ್ಟು ಬ್ಲೌಸ್ ಡಿಸೈನ್ಗಳಿತ್ತು. ಸೊ ಅದನ್ನು ನಾನು ಆ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಮಾತ್ರ ತೊಗೊಂಡಿದ್ದೆ, ಯಾಕಂದರೆ ನ್ಯೂ ಇಯರ್ಗೆ ಸ್ವಲ್ಪ ಒಂದು ವರ್ಕಿಗಿಂತ ಬರೀ ಸ್ಟಿಚಿಂಗೇ ಜಾಸ್ತಿ ಇತ್ತು. ಸೊ ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಸೊ ಹೋಗಿ ಅದನ್ನು ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಅಷ್ಟರೊಳಗಡೆ ನಾನು ಟೀಗೆ ಇಟ್ಟಿದ್ದೀನಿ, ಫಸ್ಟ್ ಟೀ ಕುಡಿಬೇಕು. ಕುಡ್ಕೊಂಡು ಡೈರೆಕ್ಟಾಗಿ ಶಾಪ್ಗೆ ಹೋಗ್ಬಿಟ್ಟೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸ್ವಲ್ಪ ಕೂದಲು ಹಸಿ ಇದೆ, ಸ್ವಲ್ಪ ಆರಿಸ್ಕೊಂಡು ಹೋಗ್ತೀನಿ. ಕೆಳಗಡೆ ಶಾಪಲ್ಲಿ ಫುಲ್ಲು ಚಳಿ, ಅಷ್ಟು ಬಿಸಿಲು ಬರ್ತಾ ಇರುತ್ತೆ, ಆದ್ರೂ ಫುಲ್ಲು ಚಳಿ ಅಂದರೆ ಚಳಿ. ಸೊ ಟಿಫನ್ ಕೂಡ ಆಯಿತು, ಟಿಫನ್ಗೆ ಪುಳಿಯೋಗರೆ ಮಾಡಿದ್ದೆ, ಎಲ್ಲರೂ ಕೂಡ ತಿನ್ಕೊಂಡು ಹೋದರು. ನಮ್ಮ ಬ್ರದರ್ ಬಂದು ಫಸ್ಟ್ ಶಿಫ್ಟ್ ಇತ್ತು, ಅವರು ಕೂಡ ಹೋಗಿದ್ದಾರೆ, ಮಧ್ಯಾಹ್ನ ಬರ್ತಾರೆ. ಸೊ ಮಧ್ಯಾಹ್ನ ಸ್ವಲ್ಪ ಕೆಲಸ ಇದೆ, ಚಂದಾಪುರ ಕೂಡ ಹೋಗಬೇಕು. ಸೊ ಎಲ್ಲನೂ ಇದೇ ವಿಡಿಯೋದಲ್ಲೇ ಎಲ್ಲನೂ ಅಪ್ಡೇಟ್ ಕೊಡ್ತೀನಿ. ಸೊ ಎಲ್ಲರೂ ಕೂಡ ಮತ್ತೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಎಲ್ಲರೂ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಎಲ್ಲರೂ ಕೂಡ. ಸೊ ವ್ಯೂಸ್ ಚೆನ್ನಾಗಾಗುತ್ತೆ, ಬಟ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಲ್ಲ. ಪ್ಲೀಸ್ ಎಲ್ಲರೂ ಕೂಡ ನನ್ನ ಒಂದು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ತುಂಬ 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 thanks. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋ ನೀವು ಬೇಗನೆ ನೋಡ್ಬೋದು. ಬೇಗ ಅಲ್ಲದೆ ಇದ್ರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ನನ್ನ ಒಂದು ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಸೊ ಬನ್ನಿ, ಇವತ್ತೊಂದಷ್ಟು ನಮ್ಮ ಸಬ್ಸ್ಕ್ರೈಬರ್ದಾಗಿರ್ಬೋದು, ನಮ್ಮ ಕಸ್ಟಮರ್ದಾಗಿರ್ಬೋದು, ಒಂದಷ್ಟು ಡೌಟ್ಗಳಿದೆ. ನೆಕ್ಸ್ಟ್ ಬರ್ತಾ ಬರ್ತಾ ವಿಡಿಯೋದಲ್ಲೇ ಎಲ್ಲನೂ ಸಹ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಸೊ ಬನ್ನಿ, ಇವತ್ತಿನ ವಿಡಿಯೋ ಹೇಗೆ ಕಂಟಿನ್ಯೂ ಆಗುತ್ತೆ ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ.
ಸೊ ಇದು ಒಂದು ವುಡ್ ವರ್ಕ್ ಬಂದುಬಿಟ್ಟು ನಾವು ಶಾಪ್ಗೆ ಅಂತ ಹೇಳಿಬಿಟ್ಟು ಇದನ್ನು ರೆಡಿ ಮಾಡಿರೋದು. ಬಟ್ ಕೆಳಗಡೆ ಇನ್ನೊಂದು ಪ್ಲೇವುಡ್ ಹಾಕಬೇಕು. ಸೊ ಅದಕ್ಕೋಸ್ಕರ ಇದನ್ನು ಇಲ್ಲೇ ಇರಿಸಿದ್ದೀನಿ. ಇದಕ್ಕೆ ಸ್ವಲ್ಪ ಗ್ಲೂ ಎಲ್ಲ ಹಾಕ್ಬಿಟ್ಟು, ಇದು ನಟ್ಟು ಸ್ಕ್ರೂ ಇದು ಇದೆಲ್ಲ ಕಾಣದೇ ಇರೋ ಥರ ಒಂದು ಗ್ಲೂ ಬರುತ್ತಂತೆ. ಸೊ ಅದನ್ನೆಲ್ಲನೂ ಸಹ ಅದನ್ನ ಕವರ್ ಮಾಡಬೇಕು ಅಂತ ಇಲ್ಲೇ ಇಟ್ಟಿದ್ದಾರೆ. ನನಗಿದು ಯಾವಾಗ ಶಾಪಿಗೆ ಬರುತ್ತೋ ಅನ್ನೋ ಥರ ಆಗಿಬಿಟ್ಟಿದೆ. ಯಾಕೆಂದರೆ ಫುಲ್ ಶಾಪ್ ತುಂಬ್ಕೊಂಡ್ಬಿಟ್ಟಿದೆ, ಬರೀ ಬಟ್ಟೆಗಳಿದೆ, ಎಲ್ಲಿ ಸೇರಿಸ್ಬೇಕಂತಲೇ ಗೊತ್ತಾಗ್ತಿಲ್ಲ ನನಗೆ. ಸೊ ಅದಕ್ಕೋಸ್ಕರ ಇದೊಂದು ಸ್ವಲ್ಪ ಹೈಟಾಗಿ ಮಾಡಿಸ್ಬಿಟ್ಟಿದ್ದೀನಿ. ಒಂದು 8 ಅಡಿ ಏನಾದರೂ, 7.5ರಿಂದ 8 ಅಡಿ ಬರುತ್ತೆ. ಫುಲ್ಲು ಆ ಸಜ್ಜಾವರೆಗೂ ಟಚ್ ಆಗೋವರೆಗೂ ಮಾಡಿಸ್ಬಿಟ್ಟಿದ್ದೀನಿ. ಯಾಕಂದರೆ ಸ್ಟೋನ್ಗಳು ಎಲ್ಲನೂ ಸಹ ಒಂದು ಚೀಲದಲ್ಲಿ ಹಾಕಿ ಇಟ್ಬಿಟ್ಟಿದ್ದೀನಿ. ಬೇಕು ಅಂದಾಗ ಒಂದು ತೊಗೊಳ್ಳೋದು, ಆಮೇಲೆ ಹಂಗೆ ಎತ್ತಿಟ್ಬಿಡೋದು, ಆ ಥರ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ಇದನ್ನು ನಾನು ರೆಡಿ ಮಾಡಿಸಿರೋದು. ಸೊ ಇದೊಂದು ಈ ಥರ ಕಂಪಾರ್ಟ್ಮೆಂಟ್ ಬರುತ್ತೆ. ಮತ್ತು ಇದು ಬಂದ್ಬಿಟ್ಟು ಈ ಥರ ಸ್ಟೋರೇಜ್ದು. ಇದಕ್ಕೆ ನಾನು ಡೋರ್ ಮಾಡಿಸ್ಬೇಕು ಅಂತ ಅಂದ್ಕೊಂಡೆ, ಬಟ್ ಬೇಡ, ಡೋರ್ ಬೇಡ ಅಂತ ಹೇಳ್ಬಿಟ್ಟು ನಾನು ಹಾಗೆ ಬಿಡಿಸ್ಕೊಂಡೆ. ಯಾಕಂದರೆ ಅದಕ್ಕಿನ್ನೂ ವುಡ್ಡು ಅದೆಲ್ಲನೂ ಇಲ್ಲ, ಎಷ್ಟಿರುತ್ತೋ ವುಡ್ಡು ಅಷ್ಟರಲ್ಲೇ ಅಡ್ಜಸ್ಟ್ ಮಾಡಿದ್ದೀವಿ. ಇದನ್ನೆಲ್ಲನೂ ಸಹ ನಾನು ಮನೇಲೇ ಮಾಡಿ ಕೊಟ್ಟಿದ್ದಾರೆ ನವೀನ್ ಅವರು, ನಮ್ಮ ಬ್ರದರು ಸೇರಿಕೊಂಡು. ಸೊ ಇವಾಗ ಅದನ್ನು ಇಷ್ಟು ಮಾಡಲಿಕ್ಕೇ 5,000 6,000 ಕೇಳಿದ್ರು, ನಮ್ಮ ಹತ್ರ ವುಡ್ಡಿದೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾವು ಮನೇಲೇ ಮಾಡ್ಕೊಂಡ್ವಿ. ಇದನ್ನು ಸ್ವಲ್ಪ ಪ್ಲೇವುಡ್ಡೆಲ್ಲ ನೀಟಾಗಿ ಸ್ವಲ್ಪ ಮೇಲ್ಗಡೆ ಇನ್ನೊಂದು ಪ್ಲೇವುಡ್ ಹಾಕಬೇಕು. ಅದನ್ನು ಹಾಕ್ಬಿಟ್ಟು ನಾನು ಕೆಳಗಡೆ ಶಿಫ್ಟ್ ಮಾಡಿಸ್ಕೊತೀನಿ.
ಸೊ ನಾನು ಇದನ್ನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಕೆಲವೊಬ್ಬರು ಅಕ್ಕ ಕಾಟನ್ ಸ್ಯಾರಿಗೆ ಅಥವಾ ಫುಲ್ಲು ಸೆನ್ಸಿಟಿವ್ ಕ್ಲಾತ್ ಇರುತ್ತೆ, ಸೊ ಆ ಥರ ಸ್ಯಾರಿಗೆ ವರ್ಕ್ನ ಹಾಕ್ಬೋದಾ, ಅಥವಾ ಇಂಜೋದಿಲ್ವಾ, ಬಟ್ಟೆ ಹಾಳಾಗೋದಿಲ್ವಾ ಅಂತ ತುಂಬ ಜನ ಡೌಟ್ಸ್ನ ಕೇಳ್ತೀರಾ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಒಂದು ಕಾಟನ್ ಸ್ಯಾರಿ. ನೋಡ್ತಾ ಇರ್ಬೋದು, ನನ್ನ ಕೈ ಕೂಡ ಕಾಣಿಸ್ತಾ ಇದೆ ಎಷ್ಟು ತೆಳ್ಳಗಿದೆ ಅಂತಂದರೆ, ನಾನೇನಾದರೂ ಸ್ವಲ್ಪ ಜೋರಾಗಿ ಎಳೆದು ಹಿಗ್ಗಿದ್ರೆ ಅದು ಫುಲ್ ಕಂಪ್ಲೀಟಾಗಿ ಹರಿದೋಗುತ್ತೆ. ಆ ಥರ ಸ್ಯಾರಿ ಫುಲ್ಲು ಖಾದಿ ಕಾಟನ್ ಅಂತಾರಲ್ಲ, ಸೊ ಆ ಥರ ಕಾಟನ್ ಸ್ಯಾರಿ. ಅವರು ಸಪ್ರೇಟು ಬ್ಲೌಸ್ ಪೀಸ್ ಹರಿಸ್ಕೊಂಬಂದು ಕೊಟ್ಟಿದ್ದರು.
ಸೊ ಈ ಥರ ಕ್ಲಾತ್ಗಳ ಮೇಲೂ ಸಹ ನೀವು ವರ್ಕ್ನ ಮಾಡ್ಬೋದು. ಸೊ ಹಾಗೆ ಕೆಲವೊಬ್ಬರು ಹೊಸ್ದಾಗಿ ಮಷಿನ್ ತೊಗೊಂಡಾಗ 450 ರೇಂಜಿಗೆ ಅಂದರೆ ಯಾವ ಥರ ವರ್ಕ್ ಮಾಡ್ತೀರಾ, ಡಿಸೈನ್ ಯಾವ ಥರ ಇರುತ್ತೆ ಅಂತ ಕೇಳಿದ್ರಿ. ಸೊ ಇಲ್ಲೇನು ತೋರಿಸ್ತಾ ಇದ್ದೀನಲ್ಲ, ಸೊ ಇದು 500 ರುಪೀಸ್ದೇ ಡಿಸೈನು. ಬಟ್ ತೋಳಿಗೆ ಬಂದುಬಿಟ್ಟು ನಿಮಗೆ ಬಾರ್ಡ್ರ್ ಲೈನ್ ಏನು ನೆಕ್ ಲೈನ್ ಬಂದಿದೆಯಲ್ಲ, ಸೊ ಇದು ಬರೋದಿಲ್ಲ. ಸ್ಲೀವ್ಸ್ಗೆ ಇಲ್ಲ ಚಿಕ್ಕ ಚಿಕ್ಕ ಬುಟ್ಟ ಬರುತ್ತೆ, ಇಲ್ಲ ಅಂದರೆ ಒಂದು ಸೆಂಟರ್ ಬುಟ್ಟ ಬರುತ್ತೆ. ಸೊ ಇಷ್ಟಕ್ಕೆ ನಾವು 450 ರೇಂಜ್ಗೆ ನೀವು ಆರಾಮಾಗಿ ವರ್ಕ್ನ ಮಾಡಿ ಕೊಡ್ಬೋದು. ಸೊ ನಾನು ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ ಯಾವ ಥರ ಡಿಸೈನ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ಮಿನಿಮಮ್ ಏನಿಲ್ಲ ಅಂದ್ರೂ ಸಹ ಒಂದು 1.5 ಇಂಚ್ವರೆಗೂ, 1.5ರಿಂದ 1.75 ಇಂಚ್ವರೆಗೂ ಡಿಸೈನ್ ಬರುತ್ತೆ ನಿಮಗೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಸ್ಲೀವ್ಸ್ಗೆ ಒಂದು ಬುಟ್ಟ ಬಂದಿದೆ 450 ರೇಂಜ್ಗೆ ಅಲ್ವಾ. ಸೊ ಈ ಥರ ಒಂದು ಬುಟ್ಟನ ಕೊಟ್ಟಿದ್ದೀನಿ. ನೀವು ಸಿಂಗಲ್ ಕಲರಲ್ಲಾದರೂ ಹಾಕ್ಬೋದು ಅಥವಾ ಡಬಲ್ ಕಲರಲ್ಲಾದ್ರೂ ಹಾಕ್ಬೋದು, ಬಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
Hi guys, welcome back. So ಇವಾಗ ತಾನೇ ಬಂದ್ಬಿಟ್ಟು ಶಾಪ್ಗೆ ಒಂದಷ್ಟು ಬ್ಲೌಸ್ ಕಟಿಂಗ್ ಮಾಡಿದೆ, ಒಂದು 5ರಿಂದ 6 ಬ್ಲೌಸ್ ಕಟಿಂಗ್ ಆಯಿತು. ಇಲ್ಲೊಂದು ವರ್ಕ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ. ಕೆಲಸ ಮಾಡ್ಕೊಳ್ತಾನೆ ನಾನು ನನ್ನ ಕೆಲಸನ ಮಾಡ್ಕೊಬೇಕು. ಸೊ ಅದಕ್ಕೋಸ್ಕರ ಈಗ ಒಂದು ಡಿಸೈನ್ ತೋರಿಸ್ತೀನಿ. ಯಾಕಂದ್ರೆ ಇದು ಸ್ಟಿಚ್ ಆದಮೇಲೆ ನಾನು ತೋರಿಸ್ತೇನೆ ಇಲ್ಲ ಅಂತ ಗೊತ್ತಿಲ್ಲ, ಸ್ಟಿಚ್ ಆದಮೇಲೆ ಹೋಗ್ಬಿಡುತ್ತೆ ಅದ್ರ ಪಾಡಿಗೆ ಅದು ಕಸ್ಟಮರ್ಗೆ. ಸೊ ಇದು ನಾನು 1000 ರುಪೀಸ್ಗೆ ಈ ಡಿಸೈನ್ನ ಹಾಕಿರೋದು. ತುಂಬಾ ಚೆನ್ನಾಗಿದೆ, ನಂಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸೊ ಡಿಸೈನ್ ತೋರಿಸ್ತೀನಿ. ಹಾಗೆ ಕೆಲವೊಂದು ಪ್ಯಾಟ್ರನ್ ಬ್ಲೌಸ್ ಕೂಡ ಇದೆ ಡಿಸೈನ್ ವೈಸ್, ಅಂದರೆ ವಿತೌಟ್ ವರ್ಕ್, ಎಂಬ್ರಾಯ್ಡರಿ ವರ್ಕ್, ಬರೀ ಸ್ಟಿಚಿಂಗ್ ಅಲ್ಲೇ ಶೇಪ್ಗಳು ಮಾತ್ರ. ಸೊ ಇದು ಪಾಟ್ ನೆಕ್ಕಲ್ಲಿ ಬಂದಿರೋ ಅಂಥದ್ದು. ಸೊ ನಿಜವಾಗ್ಲೂ ನನ್ನ ಗ್ರೀನ್ ಸ್ಯಾರಿ ಅಂದರೆ ನಂಗೆ ಪರ್ಸ್ನಲಿ ತುಂಬಾ ಇಷ್ಟ. ತುಂಬ ಕಲರ್ ಕಾಂಬಿನೇಷನ್ ಅಂತ ನಂಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಡಾರ್ಕ್ ಪಿಂಕ್ ಮತ್ತು ಗೋಲ್ಡು ವಿತ್ ಗ್ರೀನಲ್ಲಿ ಸ್ವಲ್ಪ ಒಂದು ಶೇಡ್ ಲೈಟ್ ತೊಗೊಂಡ್ಬಿಟ್ಟು ಕೊಟ್ಟಿದ್ದೀನಿ ಅಷ್ಟೇ. ಸೊ ಇದು ಪಾಟ್ ನೆಕ್ಕಲ್ಲಿ ಬರುತ್ತೆ. ಫ್ರಂಟ್ ನಾರ್ಮಲ್ಲು ಫ್ರಂಟ್ ನೆಕ್ಕಿಗೆ ಹಾಕಿರೋದು, ಅಂದರೆ ಫ್ರಂಟ್ ಬಂದು ಬೋಟ್ ನೆಕ್ ಬಂದಿಲ್ಲ. ಸೊ ಈ ಥರ ಇದೆ ಈ ಡಿಸೈನು. ನಾನು 1000 ರುಪೀಸ್ಗೆ ಹಾಕಿರೋದು. ಸ್ಲೀವ್ಸ್ ಕೂಡ ತುಂಬಾ ಗ್ರ್ಯಾಂಡಾಗಿ ಬಂದಿದೆ. ನಾನು ಬೇಕಾದರೆ ತೋರಿಸ್ತೀನಿ ಸ್ಲೀವ್ಸು ಕೂಡ. ನೀವೇನಾದರೂ ಈ ಡಿಸೈನ್ ಹಾಕ್ಸ್ಕೊಳ್ಬೇಕು ಅಂತ ಇದ್ದರೆ ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ನೀವು ಹಾಕ್ಸ್ಕೊಳ್ಬೋದು. ಆ ಸ್ಲೀವ್ಸ್ಗೆ ಇದು ಬರೀ ಫ್ರಂಟ್ ಬ್ಯಾಕು, ನಮಗೆ ಸ್ಲೀವ್ಸ್ಗೆ ಇಷ್ಟು ಗ್ರ್ಯಾಂಡಾಗಿ ವರ್ಕ್ ಬೇಡ ಅಂದ್ರೂ ಸಹ ಪ್ರೈಸ್ ವೈಸು ನಿಮಗೆ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಫ್ರಂಟ್ ನೆಕ್ಗೆ ಸೊ ಈ ಥರ ಬಂದರೆ ನಿಮ್ಗೆ ಹತ್ರದಿಂದನೇ ತೋರಿಸ್ತೀನಿ ಫಿನಿಶಿಂಗ್ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಕಲರ್ ಕಾಂಬಿನೇಷನ್ನು ಒಂದು 2-3 ಕಲರ್ ಬಂದಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಬರ್ತಾ ಇತ್ತು. ಎಲ್ಲೂ ಸಹ ಒಂದು ಹತ್ರ ಸಹ ಎಳ್ಕೊಳ್ಳೋದಾಗ್ಲಿ, ಗುಂಜ್ಕೊಳ್ಳೋದಾಗ್ಲಿ, ಸುಕ್ಕು ಬರೋದಾಗ್ಲಿ, ಸೊ ಆ ಥರ ಏನೂ ಸಹ ಆಗಿಲ್ಲ. ತುಂಬಾ ಚೆನ್ನಾಗಿದೆ. ಸೊ ನೀವೇನಾದರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಬೋದು. ಹಾಗೆ ಈ ಡಿಸೈನ್ ಕೂಡ ಅವೈಲಬಲ್ ಇದೆ. ನೀವು ಬೇಕು ಅಂದರೆ ಮಷಿನ್ ಇರೋರು ಡಿಸೈನ್ ಸಹ ಬೈ ಮಾಡ್ಬೋದು. ಚಿಕ್ಕ machine, multi needle, big machine, ಎರಡು ಮಷಿನ್ಗೂ ಸಹ ಅವೈಲಬಲ್ ಇದೆ ಡಿಸೈನು. ನೀವು ಬೇಕು ಅಂದರೆ ಬೈ ಮಾಡ್ಬೋದು. ಮತ್ತು ಸ್ಲೀವ್ಸ್ಗೆ ಬಂದ್ಬಿಟ್ಟು ಸೊ ಈ ಥರ ಡಿಸೈನು. ಬಟ್ ಇದು ಗ್ರೀನಲ್ಲಿ ಲೈನ್ ಬಂದಿದೆ, ಪಿಂಕಲ್ಲಿ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಬಟ್ ನಾನು ಗ್ರೀನಲ್ಲಿ ಕೊಟ್ಟಿದ್ದೀನಿ.
ಅದಕ್ಕೋಸ್ಕರ ಅದು ಜಾಸ್ತಿ ಹೈಲೈಟ್ ಆಗ್ತಾ ಇಲ್ಲ. ಸೊ ಈ ಥರ ಬರುತ್ತೆ, ಕೆಳಗಡೆ ಬಾರ್ಡರ್ ಲೈನ್ ಬರುತ್ತೆ, ಇಲ್ಲಿ ಬುಟ್ಟಾಸ್ ಬರುತ್ತೆ, ಮತ್ತು ಇಲ್ಲಿ ನೆಕ್ಸ್ಟ್ ಇನ್ನೊಂದು ಈ ಥರ ಲೈನ್ಗಳು ಬರುತ್ತೆ. ಸೊ ಈ ಥರ ಬರುತ್ತೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕಾಂಬೋ ಹೇಳಿದ್ನಲ್ಲ, ಒಂದು 2-3 ಕಲರ್ ಇದ್ದಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ರನ್ ಆಗ್ತಾ ಇರೋದು ಸಹ ಬೋಟ್ ನೆಕ್ ಬ್ಲೌಸ್, ಹಿಂದೆಗಡೆ ಪಾಟ್ ನೆಕ್ ಬ್ಲೌಸು ತುಂಬಾನೇ ಚೆನ್ನಾಗಿದೆ, ಅದನ್ನು ಸಹ ತೋರಿಸ್ತೀನಿ ನಿಮಗೆ. ಸೊ ಇದೇನಂದ್ರೆ ಸ್ಟಿಚ್ ಆದ್ಮೇಲೆ ನನ್ನ ಹತ್ರ ಇರಲ್ಲ, ಹೋಗ್ಬಿಡುತ್ತೆ. ನಾನು ವಿಡಿಯೋ ಮಾಡ್ಕೊಳ್ಳಲ್ಲ, ಕಸ್ಟಮರ್ ಇದ್ದಾಗ ನಾನು ಯಾವತ್ತೂ ವಿಡಿಯೋ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಹಂಗೆ ಹೋಗ್ಬಿಡುತ್ತೆ, ನಾನು ಮರ್ತು ಬಿಡ್ತೀನಿ, ವಿಡಿಯೋ ಮಾಡ್ಕೊಳ್ಳಲ್ಲ. ಮತ್ತೊಂದು ಇನ್ನೊಂದು ಕೆಲಸ ಬಂತು ಅಂದರೆ ಮುಗೀತು, ಅದು ನಿಮಗೆ ಕಾಣಿಸೋದಿಲ್ಲ. ಸೊ ಬೇಕಿದ್ರೆ ಕ್ಲಿಯರ್ ಆಗು ಕೂಡ ನಿಮಗೆ ಫುಲ್ ಪಿಕ್ಕೆ ತೋರಿಸ್ತೀನಿ, ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಬೋದು. ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ, ಸ್ಕ್ರೀನ್ಶಾಟ್ ತೆಗೆದು ನಮಗೆ ಕಳಿಸಿದ್ರೆ ಯಾವ ಡಿಸೈನ್ ಅಂತ ನಾವು ನೋಡ್ಬಿಟ್ಟು ನಿಮಗೆ ವರ್ಕ್ ಮಾಡಿ ಕೊಡ್ತೀವಿ. ಸೊ ಈ ಡಿಸೈನ್ಗೆ ನಾನು 1000 ರುಪೀಸ್ನ ತಗೊಂಡಿರೋದು, ನೀವು ಬೇಕು ಅಂದರೆ ವರ್ಕ್ನ ಮಾಡಿಸ್ಕೊಳ್ಬೋದು. ಸೊ ಈ ಥರ ಬಾರ್ಡರ್ ಲೈನ್ ಫುಲ್ ರಿಚ್ ಆಗಿ ಕೂಡ ಕಾಣಿಸುತ್ತೆ, ಒಳ್ಳೆ ಗ್ರ್ಯಾಂಡ್ ಲುಕ್ ಕೂಡ ಬರುತ್ತೆ. ಇದು ನಿಮಗೆ ಮಷಿನ್ ವರ್ಕ್ ಆದ್ರೂ ಸಹ ಇದು ಏನಿಲ್ಲ ಅಂದ್ರೆ 3000 ಅಬೋವ್ ಆಗ್ಬಿಡುತ್ತೆ ನಿಮಗೆ ಮಷಿನ್ ವರ್ಕಲ್ಲಿ, ಸಾರಿ ಹ್ಯಾಂಡ್ ವರ್ಕಲ್ಲಿ. ಮಷಿನ್ ವರ್ಕಲ್ಲಿ ಈ ಥರ ಅಫೋರ್ಡಬಲ್ ಪ್ರೈಸಲ್ಲಿ ನೀವು ಹಾಕ್ಸ್ಕೊಳ್ಬೋದು ಅಷ್ಟೇನೆ. ಸೊ ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಎತ್ತಿಟ್ಕೊಳ್ಳಿ. ಇಲ್ಲೊಂದು ಪಾಟ್ ನೆಕ್ ಆಗ್ತಾ ಇದೆ, ತೋರಿಸ್ತೀನಿ, ತುಂಬ ಚೆನ್ನಾಗೇ ಬಂದಿದೆ. ಮತ್ತೆ ಇನ್ನೊಂದು ಓವರ್ಲ್ಯಾಕ್ ಮಷಿನ್ನಿಗೆ ತುಂಬ ಜನ ಕಾಲ್ ಮಾಡ್ತಾ ಇದ್ರೆ, ಆಲ್ರೆಡಿ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೂ ಒಂದು 8 ಮಷಿನ್ ಸೇಲ್ ಆಲ್ರೆಡಿ ಪೇಮೆಂಟೇ ಆಗಿದೆ. ಮಷಿನ್ನ ಅವ್ರಿಗೆ ತಲುಪಿದೆಯಲ್ಲ ಗೊತ್ತಿಲ್ಲ ನನಗೆ. ಸೊ ಆಲ್ರೆಡಿ ಪೇಮೆಂಟ್ ಕೂಡ ಆಗಿದೆ. ನಿಜವಾಗ್ಲೂ 8 ಮಷಿನ್ ಸೇಲ್ ಆಗಿದೆ. ನಾನು ನಿಜ ಅಷ್ಟೊಂದು ಸೇಲ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ಅಷ್ಟು 8 ಮಷಿನ್ ಸೇಲ್ ಆಗಿದೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು ಆ ಮಷಿನ್ಗೂ ಕೂಡ. ಇನ್ನೂ ಕೇಳ್ತಾನೆ ಇದ್ದೀರಾ ಮಷಿನ್ ಪ್ರೈಸ್ ಎಷ್ಟು ಎಷ್ಟು ಅಂತ, ನಾನು ವಿಡಿಯೋದಲ್ಲೇ ಹೇಳಿದ್ದೀನಿ. ಸೊ ಇದೇ ಓವರ್ಲ್ಯಾಕ್ ಮಷಿನ್ ಇದು ಇದೆಯಲ್ಲ, ಇದೇ ಓವರ್ಲ್ಯಾಕ್ ಮಷಿನ್. ಚಿಕ್ಕದಾಗಿ ಇಲ್ಲೇ ಒಂದು ಸಾಕು, ಒಂದೂವರೆ ಅಡಿ ಜಾಗ ಇದ್ದರೆ ಸಾಕು, ಆರಾಮಾಗಿ ಪ್ಲೇಸ್ಮೆಂಟ್ ಮಾಡ್ಕೊಂಡ್ಬಿಡ್ಬೋದು. ಸೊ ನಂಗೆ ಪರ್ಸ್ನಲ್ ತುಂಬ ಇಷ್ಟ ಆಯಿತು ಅದು. ಒಂದು ಅಫೋರ್ಡಬಲ್ ಪ್ರೈಸು ಕೂಡ ಅಫೋರ್ಡಬಲ್ ಪ್ರೈಸಲ್ಲಿದೆ, ಮತ್ತು ಸ್ಪೇಸ್ ಕೂಡ ಚಿಕ್ಕದಾಗೆ ನಾವು ಎಲ್ಲಿ ಬೇಕೋ ಅಲ್ಲಿ ಇಟ್ಕೊಂಡು ವರ್ಕ್ನ ಮಾಡ್ಕೊಳ್ಳೋ ಅಂತಹ ಒಂದು ಮಷಿನ್ನ. ಸೊ ಇದೊಂದು ಡಿಸೈನ್ ನೋಡಿ ತುಂಬ ಚೆನ್ನಾಗಿದೆ, ನಾನು ತೋರಿಸ್ತೀನಿ. ಬೇಕಿದ್ರೆ ವರ್ಕ್ ಆದಮೇಲೆ ನನ್ನ ಹತ್ರನೇ ಇದ್ದರೆ ಆ ಬ್ಲೌಸು ಸೇಲ್ ಅಂದರೆ ಡೆಲಿವರಿ ಆಗದೆ ಇರೋ ಥರ ನಾನು ಆ ಮಷಿನ್ನ ಸ್ಟಿಚ್ ಆದಮೇಲೆ ಕೂಡ ತೋರಿಸ್ತೀನಿ. ಸೊ ಈ ಥರ ಇದೆ ವರ್ಕು. ಇದು ದಾರ ಟ್ರಿಮ್ಮಿಂಗ್ ಆಗಿಲ್ಲ, ಇದೇನೋ ಪ್ರಾಬ್ಲಮ್ ಆಗಿತ್ತು, ಏನೋ ಇಲ್ಲೇನೋ ಸೆಟ್ಟಿಂಗ್ಸ್ ಮಾಡ್ಕೊಳ್ಳೋದು ಪ್ರಾಬ್ಲಮ್ ಆಗಿತ್ತು. ಸೊ ಅದಕ್ಕೋಸ್ಕರ ಇದು ದಾರ ಬಂದೆ, ಮತ್ತು ಅವರಿಗೆ ಸರ್ವಿಸ್ನವ್ರಿಗೆ ಕಾಲ್ ಮಾಡಿ ನಾನು ಕ್ಲಿಯರ್ ಮಾಡಿಕೊಂಡೆ. ಸೊ ಈ ಥರ ಏನಾದರೂ ಬಿಗ್ ಮಷಿನ್ ಇರೋರಿಗೆ ಈ ಥರ ದಾರ ಏನಾದರೂ ಬರ್ತಾ ಇದೆ, ತುಂಬಾ ಜಾಸ್ತಿ ಬರ್ತಾ ಇದೆ ಅಂತಂತಂದರೆ ಇವಾಗ ಒಂದು ಟ್ರಿಕ್ ಹೇಳ್ತೀನಿ, ಅದನ್ನು ಫಾಲೋ ಮಾಡಿ. ಯಾಕಂದರೆ ಇವಾಗ ಜಸ್ಟ್ ನಾನು ಕೂಡ ಕ್ಲಿಯರ್ ಮಾಡ್ಕೊಂಡಿರೋದು ಈ ಪ್ರಾಬ್ಲಮ್ನ, ನನಗೂ ಕೂಡ ಗೊತ್ತಿರಲಿಲ್ಲ. ಸೊ ಇದು ಫಸ್ಟ್ ಕಲರು ಸೆಕೆಂಡ್ ಕಲರಲ್ಲಿ ಬಂದಿರೋವಂಥದ್ದು. ಸೊ ಅದ್ರ ಮಿಕ್ಕಿದ ಕಲರ್ಗಳಲ್ಲಿ ನಾನು ಯಾವ ಸಹ ಥ್ರೆಡ್ ಬಂದಿಲ್ಲ. ಸೊ ಇದು ಏನಪ್ಪ ಅಂತಂದರೆ ನಾನು ನಿಮ್ಗೆ ಹತ್ತಿರದಿಂದ ಬೇಕಿದ್ರೆ ತೋರಿಸ್ತೀನಿ, ನೋಡ್ತಾ ಇರ್ಬೋದು ಫಿನಿಶಿಂಗ್ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ಟ್ರಿಮ್ಮಿಂಗ್ ಎಲ್ಲ ಆದಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅದು ವರ್ಕ್ ಆದಮೇಲೆ ನಾನು ತೋರಿಸ್ತೀನಿ. ಈ ಥರ ಏನಕ್ಕೆ ಬರುತ್ತೆ ಅಂತಂದರೆ, ಇಲ್ಲಿ ದಾರ ಹಾಕಿರ್ತೀರ ಅಲ್ವಾ ನೀವು, ಸೊ ಇವಾಗ ಓಡ್ತಾ ಇದೆ. ಸೊ ಅಲ್ಲಿಂದ ದಾರ ಬಂದಿರುತ್ತಲ್ಲ, ಈ ಥ್ರೆಡ್ ಬರುತ್ತಲ್ಲ ಇದು ಸ್ಪ್ರಿಂಗ್ ಹತ್ರ, ಇದು ಫುಲ್ ಟೈಟ್ ಇರಬೇಕು. ಅಂದರೆ ಫುಲ್ಲು ಟೈಟ್ ದಾರ ಎಳ್ಕೊಂಡ್ರೆ ನಿಮಗೆ ಟೈಟಾಗಿ ಬರಬೇಕು. ಅದು ಫುಲ್ಲು ದಾರನೇ ಕಟ್ಟಾಗೋ ಅಷ್ಟು ಟೈಟಲ್ಲ, ಮೀಡಿಯಮ್ ಟೈಟಲ್ಲಿ ಇರಬೇಕು. ಸೊ ಆವಾಗ ಈ ಥ್ರೆಡ್ಗಳು ನಮಗೆ ಬರೋದಿಲ್ಲ. ಇಲ್ಲ ಅಂತಂದರೆ ಇದು ತುಂಬ ಬರ್ತಾನೆ ಇರುತ್ತೆ. ಈ ಎರಡೂ ಸೈಡ್ ಹತ್ರನೂ, ಇದು ಮತ್ತು ಈ ಮೇಲ್ಗಡೆ ಎರಡೂ ಕಡೆನೂ ಮೀಡಿಯಮ್ ಟೈಟ್ ಇರಬೇಕಂದ್ರೆ ದಾರ ನಾವು ಎಳ್ಕೊಂಡಾಗ ಅದು ಮೀಡಿಯಮ್ ಟೈಟಲ್ಲಿ ಬರಬೇಕು. ಫುಲ್ ದಾರನೇ ಕಟ್ಟಾಗೋಷ್ಟು ಟೈಟು ಇರಬಾರ್ದು. ಸೊ ನಿಮ್ಗೆ ಎಳೆದ್ರೆ ಗೊತ್ತಾಗುತ್ತಲ್ಲ ದಾರನ, ಈ ಪಾರ್ಟಲ್ಲಿ ಎಳೆದ್ರೆ ಗೊತ್ತಾಗುತ್ತಲ್ವ ದಾರ. ಸೊ ಅಷ್ಟು ಮೀಡಿಯಮ್ ಟೈಟಲ್ಲಿ ಇದ್ದಾಗ ನಿಮಗೆ ಈ ದಾರ ಬರೋದಿಲ್ಲ. ಸೊ ಇದನ್ನು ನಾನು ಇವಾಗ ಜಸ್ಟ್ ಕ್ಲಿಯರ್ ಮಾಡ್ಕೊಂಡಿರೋ ಅಂಥದ್ದು. ನನಗೆ ಟ್ರಿಮ್ಮಿಂಗ್ ಥ್ರೆಡ್ ಕಟ್ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಟ್ಟಿತ್ತು. ಸೊ ಇದು ಒಂದು ಪ್ಲಸ್ ಪಾಯಿಂಟ್. ಏನಾದರೂ ಈ ಥರ ಮಷಿನ್ ಇರೋರು ಈ ಥರ ದಾರ ಬರ್ತಾ ಇದೆ ಅಂದರೆ ಸೊ ಅಲ್ಲಿ ಟೈಟ್ ಮಾಡ್ಕೊಳ್ಳಿ ಅಷ್ಟೇ.
ಸೊ ಇವತ್ತು ಸ್ಟಿಚಿಂಗ್ ಅಂತ ಏನನ್ನು ಸಹ ಮಾಡೋಕ್ಕೆ ಆಗಿಲ್ಲ, ಎಲ್ಲ ಬರೀ ಫುಲ್ಲು ಕಟಿಂಗ್ನೇ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಒಂದು 4-5 ಬ್ಲೌಸ್ನು ಸಹ ನೀಟಾಗಿ ಕಟಿಂಗ್ ಮಾಡಿ ಎತ್ತಿಟ್ಕೊಂಡೆ. ಸೊ ಇವಾಗ ಮತ್ತೆ ಇವತ್ತು ಫುಲ್ ಬರೀ ಕಟಿಂಗ್ನೇ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಮನೆಗೆ ಬಂದು ಕಟಿಂಗ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಕೆಲವೊಂದು ಸಲ ಫ್ರೀ ಇರ್ತೀನಿ, ಕೆಲವೊಂದು ಸಲ ಫ್ರೀ ಇರಲ್ಲ. ಯಾಕಂದರೆ ನಾನು ಮನೆಗೆ ಹೋಗೋಷ್ಟ್ರೊಳಗಡೆ 8:30 9 ಗಂಟೆ ಆಗಿರುತ್ತೆ. ನಾನು ಅಡುಗೆ ಮಾಡಿಕೊಂಡು ತಿಂದು ನಾನು ಮತ್ತೆ ಶಾಪಿಗೆ ಬಂದು ಒಂದಷ್ಟು ಕೆಲಸಗಳನ್ನ ಮಾಡಿ ಹೋಗೋಷ್ಟ್ರೊಳಗಡೆ 12 ಗಂಟೆ 1 ಗಂಟೆ ಆಗಿರುತ್ತೆ. ಮತ್ತು ಯಾವಾಗ ಕಟಿಂಗ್ ಮಾಡ್ಕೊತ ಕೂತ್ಕೊಂಡ್ರೆ ಅಟ್ಲೀಸ್ಟ್ ನಮಗೆ ನಿದ್ದೆನಾದರೂ ಯಾವಾಗ ಆಗಬೇಕು ಹೇಳಿ. ಸೊ ಅದಕ್ಕೋಸ್ಕರನೇ ಫುಲ್ಲು ಒಂದಿನ ಏನಿರುತ್ತೋ ಒಂದಿನ ಫುಲ್ಲು ಕಟಿಂಗ್ಗಳನ್ನೇ ಮಾಡ್ಕೊಂಬಿಡ್ತೀನಿ. ನಾನು ಬೇರೆ ಏನು ಕೆಲಸನೇ ಮಾಡಲ್ಲ, ವರ್ಕ್ ಮಾಡಿಕೊಂಡು ಕಟಿಂಗ್ಗಳನ್ನ ಮಾಡ್ಕೊಳ್ತಿರ್ತೀನಿ. ಏನಾದ್ರು ಎಮರ್ಜೆನ್ಸಿ ಅರ್ಜೆಂಟ್ ಇದ್ದರೆ ಅಂದರೆ ಮಾತ್ರ ಸೆಂಟ್ರಲ್ಲಿ ಒಂದು ಬ್ಲೌಸ್ 2 ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ತೀನಿ ಅಷ್ಟೇ. ಸೊ ಇವತ್ತು ಏನಿಲ್ಲ ಅಂದ್ರೂ ಮಿನಿಮಮ್ ಒಂದು 8ರಿಂದ 10 ಬ್ಲೌಸ್ನ ಕಟಿಂಗ್ನ ಮಾಡಿಕೊಂಡೆ. ಸೊ ಇದು ಸೇಮ್ ಮೆಜರ್ಮೆಂಟ್ ಆಗಿರೋದ್ರಿಂದ ನಾನು ಒಟ್ಟಿಗೆ ಒಂದು 3 ಬ್ಲೌಸ್ ಕಟಿಂಗ್ ಮಾಡಿಕೊಂಡು ಇನ್ನೊಂದು ಲೈನಿಂಗ್ ಇದ್ದಿಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದು ಮತ್ತು ಸಪ್ರೇಟಾಗಿ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಅದಾದಮೇಲೆ ಮತ್ತು ಹಳೆ ವಿಡಿಯೋದಲ್ಲೆಲ್ಲ ಸಹ ಕಟಿಂಗ್ನ ತೋರಿಸಿ ಕಟಿಂಗ್ನ ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ಸೊ ನನಗೆ ತೋರ್ಸೋಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ನನಗೆ ಟೈಮ್ ಸಿಗ್ತಾಯಿಲ್ಲ ವೀಡಿಯೋ ಮಾಡ್ಕೊಳ್ಳಿಕ್ಕೆ. ಸೊ ಒಬ್ಬಳೇ ಇರೋದ್ರಿಂದ ಯಾವ ಹ್ಯಾಂಗಲಾಗಿ ಇಟ್ಕೊಂಡ್ರೆ ಏನು ಕಾಣಿಸುತ್ತೋ ಇಲ್ವೋ ಅಂತಲೂ ಸಹ ನನಗೆ ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ಅಪ್ಕಮಿಂಗ್ ಬರೋ ವಿಡಿಯೋದಲ್ಲಾದ್ರೂ ನಿಮಗೆ ಕಟಿಂಗ್ನ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ನಾನು ಇದೇ ಥರನೇ ಕಟಿಂಗ್ನ ಮಾಡ್ಕೊಳ್ಳೋದು. ಸೊ ಈ ಥರ ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಲೈನಿಂಗ್ ಕೂಡ ಸ್ವಲ್ಪ ಎಕ್ಸ್ಟ್ರಾ ಉಳಿಯುತ್ತೆ ನಿಮಗೆ. ಯಾಕಂದರೆ ನಾರ್ಮಲಾಗಿ 1 ಮೀಟ್ರ್ ಲೈನಿಂಗ್ ತೊಗೊಂಬಂದ್ರೂ ಸಹ ಕೆಲವೊಬ್ಬರಿಗೆ ಲೈನಿಂಗ್ ಆಗೋದಿಲ್ಲ, ತೋಳತ್ರ ಎಲ್ಲನೂ ಸಹ ಪೀಸ್ ಬಿದ್ದುಬಿಡುತ್ತೆ. ಸೊ ಒಂದು ಮೀಡಿಯಮ್ ಸೈಜು ಇದ್ರೂ ಸಹ, ಇದೊಂದು ದಪ್ಪ ಇದ್ರೂ ಸಹ ಆರಾಮಾಗಿ 1 ಮೀಟ್ರ್ ಬ್ಲೌಸಲ್ಲಿ ಪೀಸ್ ಬೀಳದೆ ಇರೋ ಥರ ಅಂತಲೂ ಹಾಕ್ಕೊಬೋದು. ಇದು ಸ್ಲೀವ್ಸಲ್ಲಿ ಪೀಸ್ ಬಿದ್ರೂ ಸಹ ಒಳಗಡೆ ಕಚ್ಚಾಗೆ ಹೋಗ್ಬಿಡುತ್ತೆ, ಇದು ಏನು ಕಾಣಿಸೋದಿಲ್ಲ. ಸೊ ನಾನು ಇದೇ ಥರನೇ ಲೈನಿಂಗ್ ಕಟ್ ಮಾಡ್ಕೊಳ್ಳೋದು. ಬಟ್ ನಾನು ಐರನ್ ಮಾಡ್ಕೊಬೇಕಿತ್ತು ಲೈನಿಂಗು.
ಬಟ್ ಕರೆಂಟ್ ಇಲ್ಲದೆ ಇರೋದ್ರಿಂದ ನಾನು ಹಾಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕರೆಂಟ್ ಯಾವ ಟೈಮಲ್ಲಿ ಇರುತ್ತೋ ಯಾವ ಟೈಮಲ್ಲಿ ಇರಲ್ಲ ಅಂತಲೂ ಗೊತ್ತಾಗಲ್ಲ. ನಮ್ಮದು UPS ಆದ್ರೂ ಸಿಂಗಲ್ ಬ್ಯಾಟ್ರಿ ಆಗಿರೋದ್ರಿಂದ ಅದು ಮಷಿನ್ಗೆ 2-3 ಮಷಿನ್ಗಳಿಗೆ ಸೆಟ್ ಆಗಿಬಿಡುತ್ತೆ. ಈ ಐರನ್ ಬಾಕ್ಸ್ಗಳಿಗೂ ಅಥವಾ ಈ ಓವರ್ಲಾಕ್ ಮಷಿನ್ಗೂ ಕೂಡ UPS set ಆಗಲ್ಲ. ಯಾಕೆಂದರೆ ಕರೆಂಟು ತುಂಬಾ ಎಳೆಯುತ್ತೆ. ಈ ಓವರ್ಲಾಕ್ ಮಷಿನಲ್ಲಿ ಬ್ಯಾಟ್ರಿನ ಕನೆಕ್ಟ್ ಮಾಡಿಕೊಂಡು ನಾವು ಒಂದು 4ರಿಂದ 5 ಬ್ಲೌಸು ಓವರ್ಲಾಕ್ ಮಾಡೋಷ್ಟ್ರೊಳಗಡೆ ಅದು ಟಕ ಟಕ ಅಂತ ಆಲ್ರೆಡಿ ಒಂದು ಸೌಂಡ್ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಕರೆಂಟ್ ಇದ್ದಾಗಲೇ ಆಲ್ಮೋಸ್ಟ್ ತುಂಬ ಕೆಲಸಗಳನ್ನ ಮಾಡ್ಕೊಂಡ್ಬಿಡ್ತೀನಿ. ಕರೆಂಟ್ ಯಾವಾಗಲೂ ಹೋಗೋದಿಲ್ಲ, ಬಟ್ ಇತ್ತೀಚೆಗೆ ಏನೋ ಪ್ರಾಬ್ಲಮ್ ಆಗ್ತಾಯಿದೆ. ಬಟ್ ಈ 2 ಡೇಸಿಂದ ಸದ್ಯಕ್ಕೆ ಏನೂ ಪ್ರಾಬ್ಲಮ್ ಆಗಿಲ್ಲ, ಚೆನ್ನಾಗಿದೆ. ಇವಾಗ ಮಾತ್ರ ಏನಕ್ಕೋ ಹೋಯ್ತು. ಸೊ ಸರಿ ಬಿಡು ಅಂತ ಅಂದ್ಕೊಂಡು ನಾನು ಹಾಗೇ ಕಟಿಂಗ್ನ ಫಿನಿಷ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಿಮ್ಗೇನಾದರೂ ಮಷಿನ್ಗಳ ಬಗ್ಗೆ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ನಾನು ನೋಡ್ತೀನಿ. ನಾನು ಯಾವುದಕ್ಕೂ ಸಹ ರಿಪ್ಲೈ ಮಾಡಿಲ್ಲ ಕಮೆಂಟ್ಗಳಿಗೆ. ಸೊ ಒಂದಿನ ಕುತ್ಕೊಂಡು ಎಲ್ಲ ಕಮೆಂಟ್ಗಳಿಗೂ ರಿಪ್ಲೈ ಮಾಡಬೇಕು. ಆಲ್ಮೋಸ್ಟ್ ಒಂದು 4-5 ವೀಡಿಯೋಸಲ್ಲಿ ಇಂದನೂ ಸಹ ನಾನು ಯಾವುದೇ ಕಮೆಂಟ್ಗೂ ರಿಪ್ಲೈ ಮಾಡೋದಕ್ಕೆ ಹೋಗಿಲ್ಲ. ಸೊ ಕೆಲವೊಂದು ಕಮೆಂಟ್ಗಳಿಗೆ.
ಜಸ್ಟ್ ಈಗ ಒಂದು ಪಾರ್ಸಲ್ ರಿಸೀವ್ ಆಗಿದೆ. ವಿದ್ಯಾ ಅಂತ ಹೇಳ್ಬಿಟ್ಟು ಧಾರವಾಡದಿಂದ ಕಳಿಸಿಕೊಟ್ಟಿರೋದು. ಆಲ್ಮೋಸ್ಟ್ ಇವರು ಕಂಟಿನ್ಯೂ ಆಗಿ ಒಂದು 3-4 ಮಂತಿಂದನೂ ಕಂಟಿನ್ಯೂ ಆಗಿ ಕಳಿಸಿ ಕೊಡ್ತಾ ಇದ್ದಾರೆ. ಸೊ ಅಲ್ಲೊಂದು ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ, ಸೊ ಅದನ್ನು ಸಹ ಅವ್ರದ್ದೇ. ಅದನ್ನು ಡೆಲಿವರಿನೇ ಆಗಿಲ್ಲ ಅದರಲ್ಲಿರೋ ಬ್ಲೌಸ್ಗಳು. ಅರ್ಜೆಂಟ್ ಅಂತ ಹೇಳ್ಬಿಟ್ಟು ಒಂದು 4 ಬ್ಲೌಸ್ ಮಾತ್ರನೇ ವರ್ಕ್ ಮಾಡಿಸ್ಕೊಂಡಿದ್ರು. ಸೊ ಆಲ್ರೆಡಿ ಪಾರ್ಸಲ್ ಬಂದಿದೆ. ಸೊ ಇದರಲ್ಲಿ ಒಂದು 12ರಿಂದ 15 ಬ್ಲೌಸ್ ಇದೆ, ಕಳಿಸ್ತೀನಿ ಅಂತ ಹೇಳಿದ್ರು. ಸೊ ನಾನು ಓಪನ್ ಮಾಡಿ ನೋಡ್ಬಿಡ್ತೀನಿ. ಸೊ ಒಬ್ರು ಕಾಲ್ ಮಾಡಿ ಕೇಳಿದ್ರು, ಹೆಂಗ್ ಕೊರಿಯರ್ ಮಾಡೋದು ಏನು, ನಾವು ಹಳ್ಳಿಲಿದ್ದೀವಿ, ಹಳ್ಳಿನಲ್ಲಿ ಮಾಡ್ಬೋದಾ ಕೊರಿಯರ್ ಅಂತ. ಸೊ ಇದೇ ತರ ಪೋಸ್ಟ್ದು ಒಂದು ಬಾಕ್ಸ್ ಸಿಗುತ್ತೆ, ಇಲ್ಲಾಂದ್ರೆ ನೀವೇ ಯಾವ್ದಾದ್ರು ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಈ ತರ ಪ್ಯಾಕ್ ಮಾಡಿ ಅಡ್ರೆಸ್ ಕೆಳಗಡೆ to address, from address, to address ಬರ್ದ್ಬಿಟ್ಟು so ಈ ತರ ಪ್ಯಾಕ್ ಮಾಡಿ ಕೊರಿಯರ್ನ ಮಾಡಿದ್ರೆ ಆಯ್ತು ಅಷ್ಟೇ. ಸೊ ಆದಷ್ಟು ಈ ಬಾಕ್ಸ್ ಒಳಗಡೆ ಕ್ಲಾತ್ಗೆ ಏನ್ ಬಟ್ಟೆಗೆ ಸ್ವಲ್ಪ ಬೇರೆ ಒಂದು ಪೇಪರ್ಗೆ ಹಾಕ್ಬಿಟ್ಟು ಬಾಕ್ಸ್ ಒಳಗಡೆ ಹಾಕಿ. ಯಾಕೆಂದ್ರೆ ಕೊರಿಯರ್ ಮಾಡ್ಬೇಕಾದ್ರೆ ಅವ್ರು ಎಲ್ಲೆಲ್ಲಿ ಬಿಸಾಕಿರ್ತಾರೋ ಏನೇನ್ ಕತೆನೋ. ಸೊ ಬಿಸಾಕೋದೊಂದು ಲೆಕ್ಕ ಆದ್ರೆ ಎಲ್ಲಾದ್ರೂ ಏನಾದ್ರು ಟಚ್ ಆಯ್ತು ಅಂತಂದ್ರೆ ನೀರೋ ಆಯಿಲೋ ಏನೋ ಒಂದು ಆಯ್ತು ಅಂದ್ರೆ ಒಳಗಡೆ ಹೋಗ್ಬಿಡುತ್ತೆ, ಸುಮ್ಮನೆ ಕ್ಲಾತ್ ಹಾಳಾಗುತ್ತೆ. ಸೊ ಇದುವರೆಗೂ ಯಾವುದೋ ಆ ಥರ ಪ್ರಾಬ್ಲಮ್ ಆಗಿಲ್ಲ. ಸೊ ಕಳಿಸ್ಬೇಕಾದ್ರೆ ಕ್ಲಾತ್ನ ಬಟ್ಟೆಗೆ ಒಂದು ಪೇಪರ್ ನೀರು ಹೋಗದೆ ಇರೋಂತಹ ಕವರಿಗೆ ಹಾಕ್ಬಿಟ್ಟು ನೀವು ಕೊರಿಯರ್ ಮಾಡಿದ್ರೆ ಬೆಟರು. ಕೊರಿಯರ್ ಆದ್ರೂ ಓಕೆ, ಪೋಸ್ಟ್ ಆದ್ರೂ ಓಕೆ. ಸೊ ಇದರಲ್ಲಿನೂ ಸಹ ಅರ್ಜೆಂಟ್ ಇರೋಂತಹ ಬ್ಲೌಸ್ಗಳನ್ನು ಸಹ ಇದಾವೆ ಅಂತ ಹೇಳಿದ್ರು. ಸೊ ಅವರು ಯಾವ್ದು ಹೇಳಿದಾರೋ ಅದನ್ನ ಸ್ವಲ್ಪ ಬೇಗ ಕಳಿಸ್ಕೊಡ್ಬೇಕು. ಅವ್ರು ಯಾವತ್ತು ಪೋಸ್ಟ್ ಮಾಡಿದ್ರು ಏನ್ ಕೊರಿಯರ್ ಮಾಡಿದ್ರು ಗೊತ್ತಿಲ್ಲ. ಪ್ರೊಫೆಷನಲ್ ಕೊರಿಯರ್ ಅಂತ ಹೇಳಿದ್ರು, ನನಗೆ ಕೊರಿಯರ್ ಬಂದಿರೋದು. ಬಟ್ ಅವ್ರು ಕಳಿಸಿ 4-5 ಡೇಸ್ ಆಯ್ತು, ಇವತ್ತು ಡೆಲಿವರಿ ಆಗಿದೆ. ಬಟ್ ಏನಕ್ಕೆ ಡಿಲೇ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ.
ಎಲ್ಲ ಈ ಥರ ಇಟ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಇದ್ರಲ್ಲಿ ಒಂದು 15 ಬ್ಲೌಸ್ ಇದೆ. ಯಾಕಂದ್ರೆ ಅವರು ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಟಿರ್ತಾರೆ. ನಾನು ಈಚೆ ಕಡೆ ತೆಗ್ದಿಲ್ಲ, ಹಾಗೇನೆ ತೋರಿಸ್ತಾ ಇದ್ದೀನಿ. ಸೊ ಯಾಕೆ ಅಂತಂದ್ರೆ ಬೇರೆ ಬೇರೆ ಕಸ್ಟಮರ್ದು ಅವ್ರವ್ರದ್ದು ಮೆಜರ್ಮೆಂಟ್ ಅವ್ರವ್ರಲ್ಲಿ ಇರುತ್ತೆ. ಸೊ ಸುಮ್ಮನೆ ಹೆಚ್ಚು ಕಮ್ಮಿ ಆದರೆ ನನಗೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಮೆಜರ್ಮೆಂಟ್ ಅಂತ ಹೇಳ್ಬಿಟ್ಟು. ಸೊ ಮಿನಿಮಮ್ ಏನಾದರೂ ಒಂದು 12ರಿಂದ 15 ಬ್ಲೌಸ್ ಇದೆ ಇದರಲ್ಲಿ. ಅವ್ರು 12 ಅಂತ ಹೇಳಿದ್ರೆ, 15 ಅಂತ ಹೇಳಿದ್ರೆ ಗೊತ್ತಿಲ್ಲ, ಕೌಂಟ್ ಮಾಡಬೇಕು. ಸೊ ನಾನು ನಿಧಾನ ಕೂತ್ಕೊಂಡು ಕೌಂಟ್ ಮಾಡ್ತೀನಿ. ಯಾಕಂದ್ರೆ ಅವ್ರು ಒಬ್ಬರದೇ ಅಷ್ಟೊಂದು ಕಳಿಸಲ್ಲ, ಎಲ್ರಿಗೂ ಮಿಕ್ಸ್ ಮಾಡಿಬಿಟ್ಟು ಕಳಿಸ್ತಾರೆ. ನನಗೆ ಕಂಟಿನ್ಯೂಸ್ ಆಗಿ ಕಳಿಸ್ತಾನೆ ಇದ್ದಾರೆ ವರ್ಕ್ಗಳನ್ನ. ಒಂದ್ಸಲ ಕಳಿಸಿದ್ರೆ ಅವರು 3, 4, 5 ಕಳಿಸಲ್ಲ. ಕಳಿಸಿದ್ರೆ 12, 10, 15 ಈ ಥರ ಕಳಿಸ್ತಾರೆ. ಸೊ ನೀವೇನಾದ್ರೂ ಇದೇ ಥರನೇ ಸೊ ಬಲ್ಕಲ್ಲಿ ಕೊರಿಯರ್ ಮಾಡಿಸ್ಕೋಬೇಕು ಅಂತ ಇದ್ರೆ ಇದೇ ಥರನೇ ಕೊರಿಯರ್ನ ಕಳಿಸ್ಕೊಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಹಾಗೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಸೊ ನೀವು ಏನಾದರೂ ಎಂಕ್ವೈರಿ ಮಾಡಂಗಿದ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ನಿಮ್ಗೆ ಏನು ಬೇಕೋ ಆ ವಿಷಯನ ತಿಳ್ಕೊಳ್ಬೋದು. ಸೊ ಹಾಗೆ ಮತ್ತೆ ಡಿಸೈನ್ಗೆ ಏನಾದರೂ ಬೇಕು ಅಂತ ಇದ್ರೆ ಅದೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಳಗಡೆ design and machine enquiry number ಅಂತ ಬರ್ತಿದ್ದೀನಿ. ಸೊ ಡಿಸೈನ್ ಆಗಿರ್ಬೋದು, ಮಷಿನ್ ಆಗಿರ್ಬೋದು, ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಳ್ಬೋದು.
ಅದಾದಮೇಲೆ ಮೇಲ್ಗಡೆ ಹೋದ್ವಿ. ಬಟ್ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಆಂಟಿ ಫೋನ್ ಮಾಡಿದ್ಲು. ಬಟ್ ಆಂಟಿ ಫೋನ್ ಮಾಡ್ದಾದ್ಮೇಲೆ ಕೆಳಗಡೆ ಬಂದುಬಿಟ್ಟು ಕೇಕ್ನ ಕಟ್ ಮಾಡಿ, ಸೊ ನೋಡ್ತಾ ಇರ್ಬೋದು ಯಾವ ಥರ ಕಿತ್ತಾಡ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ನಾವು ಮದುವೆ ಆದಾಗಲಿಂದ ಹಿಡಿದು ಇಲ್ಲಿವರೆಗೂ ಕಿತ್ತಾಡ್ಕೊಂಡೇ ಬಂದುಬಿಟ್ವಿ ನಾವು ಹೇಳ್ಬೇಕಂತಂದರೆ. ಬಟ್ ಒಂದು ಫ್ಲೋ ಅಲ್ಲಿ ಹೋಗ್ತಾ ಇದೆ ಲೈಫು. ದೇವ್ರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ. ಸೊ ಇದೇ ಥರ ಇಟ್ಟಿರಪ್ಪ ನಮ್ಮನ್ನು ಅಂತ ಹೇಳ್ಬಿಟ್ಟು. ಸೊ ನೀವು ಯಾವ ಥರ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿಕೊಂಡ್ರಿ, ಸೊ ಹೇಳಿ ನಮಗೂ ಕೂಡ. ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್ 2025. ನಿಮಗೆ ಎಲ್ಲನೂ ಸಹ ಒಳ್ಳೆಯದೇ ಆಗಲಿ ಅಂತ ಹೇಳಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಹಳೆದನ್ನೆಲ್ಲ ಮೈಂಡಿಂದ ಡಿಲೀಟ್ ಮಾಡಿ ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ತಾ ಹೋಗಿ. ಸೊ ಎಲ್ಲರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Tata, bye bye, take care.